ಎಲ್ರಿಗೂ ನಮಸ್ಕಾರ, KrishiGaatheಗೆ ಸ್ವಾಗತ. ಇವತ್ತು ನಾವು ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀವಿ. ತೋಟಕ್ಕೆ ಅಂದರೆ ಇಲ್ಲಿ ನಮ್ಮಲ್ಲಿ ಎರಡು ನಾಟಿ ಹಸುಗಳಿವೆ, ಅಂದರೆ ಪ್ಯೂರ್ ಮಲೆನಾಡು ಗಿಡ್ಡ. ನಿಮಗೆ ತೋರಿಸೋಣ ಅಂದ್ಕೊಂಡೆ ಹೇಗಿರುತ್ತೆ ಅಂತ. ಸೊ ಅವುಗಳಿಗೆ ಹುಲ್ಲು ಕುಯ್ಬೇಕು, ಮತ್ತು ಅವುಗಳಿಗೆ ಒಂದು ಸಲ ಬೆಳಗ್ಗೆ ಕಟ್ಟಾಕಿದ್ವಿ. ನೋಡ್ತಾ ಇದೆ, ದೂರದಲ್ಲಿ ಕಾಣ್ತಾ ಇದೆ ಅಂದ್ಕೊತೀನಿ ನಿಮಗೆ. ಸೊ ಇವೆಲ್ಲ ನಾವು ಜೋಳ ಹಾಕಿರೋದು, ಅಂದರೆ ಇಬ್ನಿ ಜೋಳ ಅಂತ ಹೇಳ್ತಾರೆ ಇದಕ್ಕೆ. ದನದ ಮೇವು ಇದು, ನೋಡ್ಬೋದು ಅಲ್ಲ. ಇವಳು ನಮ್ಮ ಕಪಿಲೆ. ಇವಳು ನಮ್ಮ ಇದು ಮಲೆನಾಡು ಗಿಡ್ಡ ತಳಿ. ಇವಳ ಹೆಸರು ಕಪಿಲೆ ಅಂತ. ಹಸು ಇದು ನೋಡ್ಬೋದು, ತುಂಬ ಶಾರ್ಟ್ ಇದ್ದಾಳೆ, ಅಂದರೆ ಇಷ್ಟೇ ಎತ್ತರ ಬರೋದಿದು. ನೋಡ್ಬೋದು. ಕಪಿಲೆ, ಕಪಿಲಾ ನೋಡಮ್ಮ, ನೋಡ್ಬೋದು ನೀವು. ಅವಳು ಇಷ್ಟ ಇರೋದು ಅವಳಿಗೆ. ಇವಾಗ ನಾವು ಇನ್ನೊಂದು ಕಡೆ ಕಟ್ಟಾಕಬೇಕು, ಅದಕ್ಕೆ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾಳೆ, ನೋಡ್ಬೋದು. ಕಪಿಲಾ, ಕಪಿಲಾ. ಇನ್ನೊಬ್ಬ ಇದ್ದಾನೆ ನಂದಿ ಅಂತ, ತೋರಿಸ್ತೇನೆ ಇವಾಗ. ಬರ್ತೀನಿ ನೀರು ಬರ್ತೀಯಾ? ನಂದಿ ಎಲ್ಲಿ? ಎಲ್ಲಿ ನಂದಿ? ನಂದಿ ಎಲ್ಲಮ್ಮ, ಎಲ್ಲಿ ನಂದಿ? ಆ ಮೇಯ್ತಾ ಇದ್ದಾನೆ, ಕಾಣಿಸ್ತಾ ಇದೆಯಾ ನಿಮಗೆ? ನಂದು, ನಂದು ಇದ್ದಾನೆ, ಮಾವಿನ ಗಿಡದ ಹಿಂದೆ ಇದ್ದಾನೆ, ತಿಂತಾ ಇದ್ದಾನೆ ನೋಡಿ. ಇವನು ನಮ್ಮ ನಂದಿ, ಇವನು ತುಂಬ ಸಾಧು. ಅವಳು ಒಂದು ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ತೊಗೊಂಡಿದ್ದಾಳೆ, ಬಟ್ ಇವನು ಸಿಕ್ಕಾಪಟ್ಟೆ ಸಾಧು ಇವನು. ನಂದಿ ನೋಡ್ಬೋದು ನೀವು. ಇವನು ಕೂಡ ಒಂದು 3 ಫೀಟ್ ಇದ್ದಾನೆ ಅಷ್ಟೆ. ತುಂಬ ಸಾಧು. ಆ್ಯಕ್ಚುಲಿ ಹೋರಿ ಅಂದರೆ ಸ್ವಲ್ಪ ಭಯ ಇರುತ್ತೆ, ಇವನಂತೂ ಅವಳಿಗಿಂತನೂ ಸಾಧು. ನೋಡ್ಬೋದು ನೀವು. ನಂದು, ನಂದು ಮರಿ, ನಂದು ನೋಡಿ. ಇವನ್ನ ಇವಾಗ ಬೇರೆ ಕಟ್ಟಾಕಬೇಕು. ಸೊ ಇವುಗಳಿಗೆ ಮೇವು ಅಂತ ನಾವು ತೆಂಗು ಮತ್ತು ಮಾವು ಮಧ್ಯೆ ಒಂದು ಸ್ವಲ್ಪ ಈ ಜೋಳ ಹಾಕ್ಕೊಂಡಿದ್ದೀವಿ, ಕಾಣಿಸ್ತಾ ಇದೆಯಲ್ಲ, ಇದನ್ನೇ ಕುಯ್ದು ಹಾಕ್ತೀವಿ ಇವಾಗ. ಸೊ ಸ್ವಲ್ಪ ನೋಡಿ, ಇದು ಗೋಮಯ ತಿಂದು ಬೆಳಗ್ಗೆಯಿಂದ ಹಾಕಿರೋದು. ಇದು ಕೂಡ ಇಬ್ನಿ ಜೋಳ ನೋಡಿ.